Hi friends, welcome back to my channel. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ ಬೆಳಗ್ಗೆನೇ ತುಂಬ ಜೋರು ಮಳೆ ಬರ್ತಿದೆ ನೋಡಿ, ಎಷ್ಟು ಜೋರು ಮಳೆ ಬರ್ತಿದೆ. ಒಂಥರ ಖುಷಿ ಅನಿಸುತ್ತೆ ಇದು ನೇಚರ್ ನೋಡ್ತಾ ಇದ್ರೇ. ಹಾಗೆ ಇವತ್ತು ಸ್ಯಾಟರ್ಡೆ ಆದ್ದರಿಂದ ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿಯಾಗಿದೆ ನೋಡಿ, ಯಾವ ಥರ ರೆಡಿ ಮಾಡಿದ್ದೀವಿ ಅಂತ. ಬೆಳಗ್ಗೆನೇ ಅವರಪ್ಪನ ಜೊತೆ ತುಂಬ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಯಿದ್ಲು. ತೇಲ್ಸ್ಕೊಳ್ಳಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂತ.
ಅಮ್ಮನ ಆಗ್ಲೇ
ಇವಳು ಆಟ ನೋಡ್ಕೊಂಡು ಮತ್ತು ತಿಂಡಿಗೆ ರೆಡಿ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಆಲೂಗೆಡ್ಡೆ ಇತ್ತು, ದಾಲ್ ಮಾಡಿ ಪೂರಿ ಮಾಡೋಣ ಅಂತ ಮಾಡೋಣ ಅಂತ ದಾಲ್ಗೆ ಸ್ವಲ್ಪ ಬೆಳ್ಳುಳ್ಳಿ, ಪಾಲಕ್, ಟೊಮೊಟೊ, ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ.
ಮಳೆ ನೋಡಿದೆ.
ದಾಲ್ಗೆ ನಾನು ಹೆಸರುಬೇಳೆ ಯೂಸ್ ಮಾಡ್ತಾಯಿಲ್ಲ, ಉದ್ದಿನಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಉದ್ದಿನಬೇಳೆಲೂ. ಹಾಗೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿಕೊಂಡು ಮಸಾಲೆ, ಖಾರದ ಪುಡಿ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ಟವ್ಗೆ ಇಡ್ತೀನಿ. ಮತ್ತು ನಾನು ಪೂರಿಗೆ ಹಸಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ದೀನಿ. ದಾಲ್ ವಿಜಿಲ್ ಆಗಿತ್ತು, ಈ ಥರ ಮಸ್ಕೊಂಡು ಇಟ್ಕೊಂಡು ಕ್ಲೀನಾಗಿ ಎಷ್ಟು ಬೇಕೋ ಅಷ್ಟು ಮಸ್ಕೊಳ್ಳಿ. ಕ್ಲೀನಾಗೆಲ್ಲ ಸ್ಮ್ಯಾಶ್ ಆದಮೇಲೆ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ತೊಗೊಂಡಿದ್ದೀನಿ. ದಾಲ್ ರೆಡಿಯಾಗಿತ್ತಲ್ಲ, ಅದರಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದು ದಾಲ್ ಒಳಗೆ ಹಾಕ್ಕೊಂಡ್ರೆ ದಾಲ್. ಮತ್ತು ಎಣ್ಣೆ ಇಟ್ಕೊಂಡು ಪೂರಿಗೆ ತೇ ನಮ್ಮ ಅತ್ತೆ ಹೊಸ್ಕೊಂಡು ಕೊಡ್ತಾಯಿದ್ರು, ನಮ್ಮ ಹಸ್ಬೆಂಡ್ ತೇಲ್ಸ್ಕೊಡ್ತಾಯಿದ್ರು. ಪಾಪು ಯಾಕೋ ಸ್ವಲ್ಪ ಹಠ ಮಾಡ್ತಾಯಿದ್ಲು, ಇವಳನ್ನ ಮಲಗಿಸ್ಬಿಟ್ಟು ಮತ್ತು ತಿಂಡಿ ತಿನ್ಕೊಂಡೆ. ಹಾಗೆ ಸ್ವಲ್ಪ ಸ್ಯಾರಿ ತೊಗೊಳ್ಬೇಕು ಅಂತ ಅನಿಸ್ತು, ಸ್ಯಾರಿ ತೊಗೊಳ್ಳೋಣ ಅಂತ ಟೌನ್ಗೆ ಹೋಗಿದ್ವಿ. ನಾವು ಬಂದಿತ್ತು ಕರಣ್. ಕರಣಲ್ಲಿ ಸಿಕ್ಕಾಪಟ್ಟೆ ಆಫರ್ ಇರುತ್ತೆ. ಆಫರ್ ಜೊತೆ ಮಸ್ತ್ ಇದ್ದಾವೆ ಸ್ಯಾರಿ ಮಾತ್ರ. ಸ್ಯಾರಿ ತೊಗೊಂಡು ನಾವು ಹೊರಟ್ವಿ. ಸ್ವೀಟ್ ಕಾರ್ನ್ ತಿನ್ಕೊಂಡು ಬರಬೇಕಾದ್ರೆ night almost seven thirty eight ಹತ್ತತ್ರ ಹಾಗೇ ಹೋಯ್ತು. ಮುಗಿಸ್ಕೊಂಡು ಹೊರಟ್ವಿ. Okay friends, bye. Please subscribe ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye. Lots of love.